Hi hello friends, welcome back to my channel my dream girl ನೀ ನನ್ನವಳೆ ಕಣೆ ಭಾಗ ಹನ್ನೊಂದು. ಫ್ರೆಂಡ್ಸ್, ಈ ಸ್ಟೋರಿ ಹಾಕಿ ತುಂಬ ದಿನಗಳೇ ಆಗಿಬಿಟ್ಟಿದೆ. ನೀವೆಲ್ಲ ಬೇಕು ಹಾಕಿ, ನಾವು ನಮಗೆ ಇಷ್ಟ ಆಗ್ತಾಯಿದೆ ಅಂತ ಕಮೆಂಟ್ ಮಾಡಿದ್ದಕ್ಕೋಸ್ಕರ ಈ ಸ್ಟೋರಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಏಳು ಹೆಜ್ಜೆಗಳ ಒಡತಿ ಸ್ಟೋರಿನ ಮುಗಿಸ್ಬಿಟ್ಟು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇದ್ರದ್ದು ಹಿಂದಿನ ಎಪಿಸೋಡ್ಗಳು ನಿಮಗೆ ಬೇಕು ಅಂತಂದರೆ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ಕೊಡಿ. ಇದರಿಂದ ನಾನು ಈ ಸ್ಟೋರಿನ ಮುಂದೆ ಕಂಟಿನ್ಯೂ ಮಾಡಬಹುದು. ಕಂಟಿನ್ಯೂ ಮಾಡೋದಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಈಗಲೂ ಅಷ್ಟೇ ಫ್ರೆಂಡ್ಸ್, ನೀವೆಲ್ಲ ಕೇಳ್ಕೊಂಡಿದ್ರಿ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಏಳು ಹೆಜ್ಜೆಗಳ ಒಡತಿ ಸ್ಟೋರಿ ಜೊತೆಗೆ ಈ ಜೊತೆ ಈ ಸ್ಟೋರಿನೂ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸರಿ ಬನ್ನಿ, ಹಾಗಾದರೆ ಸ್ಟೋರಿ ಕಂಟಿನ್ಯೂ ಮಾಡೋಣ. My dream girl ನೀ ನನ್ನವಳೆ ಕಣೆ ಭಾಗ ಹನ್ನೊಂದು. ಅವಳು ಎಷ್ಟು ಟೆನ್ಷನ್ನಲ್ಲಿದ್ದಾಳೆ ಎಂದು ಅವಳ ಕೈ ನಡುಗುವುದನ್ನು ನೋಡಿ ಅರ್ಥ ಮಾಡಿಕೊಂಡ ತಾರಕ್ ನಿಧಾನವಾಗಿ ಅವಳ ಕೈ ಮೇಲೆ ತನ್ನ ಕೈಯನ್ನು ಇಟ್ಟು ಅವಳನ್ನು ಸಮಾಧಾನಪಡಿಸುತ್ತಾನೆ. ಭಯದಿಂದ ನಡುಗುತ್ತಿದ್ದ ಸಾಹಿತ್ಯಗೆ ತನ್ನ ಕೈಯನ್ನು ಹಿಡಿದವರು ಯಾರೆಂದು ಗೊತ್ತಾಗದೆ ಧೈರ್ಯಕ್ಕಾಗಿ ಅವನ ಕೈಯ ಮೇಲೆ ತನ್ನ ಇನ್ನೊಂದು ಕೈಯನ್ನು ಇಟ್ಟು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾಳೆ. ಸಾಹಿ ತನ್ನ ಕೈಯನ್ನು ಹಾಗೆ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಿದ್ದಂತೆ ತಾರಕ್ ಅವಳ ಕಡೆಗೆ ತಲೆ ತಿರುಗಿಸಿ ನೋಡುತ್ತಾನೆ. ಗುಂಡಗಿನ ಮುಖ, ಚಿಕ್ಕ ಕಣ್ಣುಗಳು, ದಪ್ಪನೆಯ ಕೆನ್ನೆ, ಬಿಳಿ ಗುಲಾಬಿ ಬಣ್ಣದ ತೆಳುವಾದ ತುಟಿಗಳು, ಚಿಕ್ಕ ಗಡ್ಡ, ತುಟಿಗಳ ಕೆಳಗೆ ಮತ್ತು ಗಡ್ಡದ ಎಡ ಎಡಭಾಗದಲ್ಲಿರುವ ಚಿಕ್ಕ ಮಚ್ಚೆ. ಸಾಮಾನ್ಯವಾಗಿ ಬಿಳಿಯ ಮೈಬಣ್ಣದ ಅವಳು ತಾರಕ್ ಮೇಲೆ ಕೋಪದಿಂದ ಕೂಗಾಡುತ್ತಿದ್ದಾಗ ಕೆಂಪಗಾಗಿ ಹೋಗುತ್ತಿದ್ದ ಮೊನಚಾದ ಮೂಗು. ಸಾಹಿಯನ್ನು ಮೊದಲ ಬಾರಿಗೆ ನೋಡಿದಾಗಲೇ ತಾರಕ್ಗೆ ಅವಳ ಬಗ್ಗೆ ಒಂದು ಸಕಾರಾತ್ಮಕ ಅಭಿಪ್ರಾಯ ಮೂಡಿತ್ತು. ಆದರೆ ಅವಳು ರಸ್ತೆಯಲ್ಲಿ ಅವನ ಜೊತೆ ಹಾಗೆ ಜಗಳವಾಡುತ್ತಾಳೆ ಎಂದು ಅವನು ಊಹಿಸಿರಲಿಲ್ಲ. ಆಗ ಒಳ್ಳೆಯ ಮೈಬಣ್ಣ, ಕೆಟ್ಟ ನಡವಳಿಕೆ ಎಂಬ ಮುದ್ರೆ ಅವನ ಮೆದುಳಿನಲ್ಲಿ ಶಾಶ್ವತವಾಗಿ ಅಚ್ಚೊತ್ತಿ ಹೋಗಿತ್ತು. ಆ ದಿನ ಸಾಹಿ ರೂಪಕ್ಕೆ ಆಕರ್ಷಿತನಾದ ತಾರಕ್ ಹುಟ್ಟಿದಾಗಿನಿಂದಲೂ ದೊಡ್ಡ ಶ್ರೀಮಂತರ ನಡುವೆ ಬೆಳೆದವನು. ಅವನಿಗೆ ಎದುರಾದ ಎಲ್ಲ ಹುಡುಗಿಯರು ಫ್ಯಾಷನಬಲ್ ಆಗಿ ಡ್ರೆಸ್ ಮಾಡಿಕೊಂಡಿರುವುದನ್ನೇ ನೋಡಿದ್ದನು. ಅವಳ ಉಡುಗೆ ಅವನಿಗೆ ಮೊದಲು ನಿರಾಸೆಯಾಗಿತ್ತು. ಅವಳ ಉಡುಗೆಯಿಂದಲೇ ಅವಳ ಆರ್ಥಿಕ ಸ್ಥಿತಿ ಅವನಿಗೆ ಗೊತ್ತಾಗುತ್ತದೆ. ಚಿನ್ನದ ಚಮಚದೊಂದಿಗೆ ಹುಟ್ಟಿದ ಅವನು ಮಧ್ಯಮ ವರ್ಗದವರ ಬಗ್ಗೆ ಸ್ವಲ್ಪ ಕೀಳರಿಮೆ ಹೊಂದಿದನು. ನಂತರ ಅವಳು ಅವನೊಂದಿಗೆ ವರ್ತಿಸಿದ ರೀತಿ ಅವಳ ಬಗ್ಗೆ ಅವನಲ್ಲಿ ಮೊದಲಿಗೆ ಮೂಡಿದ್ದ ಸಣ್ಣ ಸಕಾರಾತ್ಮಕ ಭಾವನೆಯನ್ನು ಜೀವಮಾನವಿಡೀ ಇರುವ ನಕಾರಾತ್ಮಕತೆಯನ್ನಾಗಿ ಪರಿವರ್ತಿಸಿತು. ಅವಳ ಮೇಲಿನ ಪಥದಿಂದಲೇ ಅವಳ ಡಿಸೈನ್ಗೆ ಒಪ್ಪಿಗೆ ನೀಡಿದ ಅವನಿಗೆ ಮೊದಲ ದಿನ ಅವಳು ಚೆಕ್ ತೆಗೆದುಕೊಳ್ಳದೆ ಹೋದದ್ದು ಆಶ್ಚರ್ಯ ಮೂಡಿಸಿತು. ನಕಲಿ ಒಪ್ಪಂದದ ಪೇಪರ್ಗಳನ್ನು ತೋರಿಸಿದಾಗ ಅವಳು ಅಷ್ಟೊಂದು ನೋವು ಅನುಭವಿಸಿದ್ದು, ಅವಳು ಅವನೊಂದಿಗೆ ಮಾತನಾಡಿದ ರೀತಿ ಮತ್ತೆ ಅವನಿಗೆ ಅವಳ ಬಗ್ಗೆ ಗೌರವ ಮೂಡಿಸುತ್ತದೆ. ಅದೇ ಸಮಯದಲ್ಲಿ ಅವಳು ಅಷ್ಟು ಅಸಭ್ಯವಾಗಿ ಉತ್ತರಿಸಿದಾಗ ಅವನ ಅಹಂಗೆ ಪೆಟ್ಟು ಬಿದ್ದಿ ಅವಳ ಮೇಲಿನ ಹಠವನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳುತ್ತಾನೆ. ಹೀಗೆ ತಾರಕ್ ಪ್ರತಿ ಬಾರಿಯೂ ಸಾಹಿ ಬಗ್ಗೆ ಸಕಾರಾತ್ಮಕವಾಗಿ ಯೋಚಿಸಲು ಪ್ರಯತ್ನಿಸಿದರೂ ಅವನ ಅಹಂ ಕಾರಣದಿಂದ ಅವನಿಗೆ ನಕಾರಾತ್ಮಕತೆ ಮಾತ್ರವೇ ಕಾಣಿಸುತ್ತದೆ. ಫ್ಲೈಟ್ ಟೇಕ್ ಆಫ್ ಆದ ನಂತರವೂ ಎರಡು ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ಭಯದಿಂದ ಮನಸ್ಸಿನಲ್ಲಿ ದೇವರನ್ನು ಸ್ಮರಿಸುತ್ತಾ ತುಟಿಗಳನ್ನು ಮಾತ್ರ ಆಡಿಸುತ್ತಿದ್ದಳು. ಹಾಗೆ ಅವಳ ಮುಖವನ್ನು ನೋಡುತ್ತಿದ್ದ ತಾರಕ್ಗೆ ಅವಳು ಚಿಕ್ಕ ಮಕ್ಕಳಂತೆ ಮುದ್ದಾಗಿ ಕಾಣುತ್ತಿದ್ದಳು. ಹಾಗೆ ಟ್ರಾನ್ಸ್ನಲ್ಲಿ ಅವಳನ್ನೇ ನೋಡುತ್ತಿದ್ದ ತಾರಕ್ಗೆ ಕಾವೇರಿ ಕರೆದಾಗ ಸಾಹಿಯ ಮೇಲಿದ್ದ ನೋಟವನ್ನು ಬೇರೆ ಕಡೆಗೆ ತಿರುಗಿಸುತ್ತಾನೆ. ಹೋ hello Sahi, flight take off ಆಗಿ ತುಂಬ ಹೊತ್ತಾಯಿತು, ನೀನು ನನ್ನ ಕೈ ಬಿಟ್ಟರೆ ಚೆನ್ನಾಗಿರುತ್ತದೆ ಅಂತ ತಾರಕ್ ಹಾಗೆ ಹೇಳಿದ ತಕ್ಷಣ ಸಾಯಿ ಕಣ್ಣು ತೆರೆದು ನೋಡಿದಾಗ ತಾರಕ್ ಕೈ ಅವಳ ಕೈಗಳ ನಡುವೆ ಇರುವುದನ್ನು ನೋಡಿ ಶಾಕ್ ಆಗಿ ತಕ್ಷಣವೇ ಆ ಕೈಯನ್ನು ಬಿಸಾಡಿದಂತೆ ಬಿಡುತ್ತಾಳೆ. ಸಾಹಿ ಹಾಗೆ ಕೈ ಬಿಡುತ್ತಿದ್ದಂತೆ ತಾರಕ್ ಕೋಪದಿಂದ ಅವಳನ್ನು ನೋಡಿ, ಅದಕ್ಕೆ ನನ್ನನ್ನು ಮುಟ್ಟಲು ಕೂಡ ಅರ್ಹತೆ ಇಲ್ಲದ ನಿನ್ನಂಥವರಿಗೆ ನನ್ನ ಕೈಯನ್ನು ಆಸರೆಯಾಗಿ ಕೊಟ್ಟಿದ್ದು ನನ್ನ ತಪ್ಪು. ಏನೋ ಮೊದಲ ಬಾರಿಗೆ ಫ್ಲೈಟ್ ಪ್ರಯಾಣ ಅಲ್ವಾ, ನೀನು ಭಯಪಡುತ್ತಿದ್ದೀಯಾ ಅಂತ ಕರುಣೆಯಿಂದ ಸಮಾಧಾನಪಡಿಸಿದರೆ ನಿನ್ನ ಅಗ್ಗದ ಮನಸ್ಥಿತಿ ತೋರಿಸಿದೆ ಎಂದು ಅವಳ ಮೇಲೆ ಹೋದಾಗ ಪಕ್ಕದಲ್ಲಿದ್ದ ಕಾವೇರಿ, ಡಾರ್ಲಿಂಗ್, ಅಂಥವರ ಜೊತೆ ಈ ಮಾತೆಲ್ಲ ನಮಗೇಕೆ ಹೇಳು, ಬಿಟ್ಟುಬಿಡು, ಇಂಥವರು ಇದೆಲ್ಲ ಬೇಕಂತಲೇ ಮಾಡುತ್ತಾರೆ, ಹೀಗೆ ವರ್ತಿಸಿ ನಮ್ಮ ಗಮನ ಸೆಳೆಯಲು ನೋಡುತ್ತಾರೆ, ಇದೆಲ್ಲ ಅವರ ಅಗ್ಗದ ತಂತ್ರಗಳಲ್ಲಿ ಒಂದು ಭಾಗ ಎಂದು ಸಾಹಿಯನ್ನು ನೋಡುತ್ತಾ ಹೇಳುತ್ತಾಳೆ ಕಾವೇರಿ. ಅದನ್ನು ಕೇಳಿಸಿಕೊಂಡ ಸಾಹಿ, ಹೌದು ನಾನೇ ಅಲ್ವಾ ರೆಡಿಯಾಗಿ ತುಟಿಯನ್ನು ಇಟ್ಕೊಂಡು ಸಿದ್ಧವಾಗಿರುತ್ತೇನೆ, ಯಾವಾಗ ಯಾವನು ಬಂದು ಮುತ್ತಿಡುತ್ತಾನೆ ಎಂದು. ಹೋಗಪ್ಪ ಹೋಗು, ಕರೆಯುತ್ತಿದ್ದಾಳಲ್ಲ, ರೆಡಿಯಾಗಿದ್ದಾಳೆ, ಹೋಗಿ ಮುತ್ತಿಡು ಎಂದು ಸಾಹಿ ನಿಧಾನವಾಗಿ ಗುಣಗುತ್ತಾಳೆ. ಅವಳು ಅಷ್ಟು ನಿಧಾನವಾಗಿ ಗುಣಗಿದರೂ ಅವಳ ಪಕ್ಕದಲ್ಲೇ ಇರುವುದರಿಂದ ತಾರಕ್ಕೆ ಅದು ಕೇಳಿಸುತ್ತದೆ. ಕಾವೇರಿ ಕಡೆಗೆ ತಿರುಗಲು ಹೋಗಿದ್ದವನು ನಿಂತು ಮತ್ತೆ ಸಾಹಿ ಕಡೆಗೆ ತಿರುಗಿ, ಏನು ನಿನಗೆ ಮುತ್ತು ಇಡುತ್ತಿಲ್ಲ ಅಂತ ಜಲಸ್ ಫೀಲ್ ಆಗುತ್ತಿದೆಯಾ? ನನಗೇನು ಸಮಸ್ಯೆ ಇಲ್ಲ, ನಾನು ರೆಡಿ, ನೀನು ಕೂಡ ರೆಡಿ ಅಂದರೆ ಈಗಲೇ ಇಡು ಅಂದರೆ ಇಡುತ್ತೇನೆ ಎಂದು ತನ್ನ ತುಟಿಗಳನ್ನು ಮತ್ತಷ್ಟು ಮುಂದೆ ತರುತ್ತಾನೆ ಮುತ್ತಿಡಲು. ತಾರಕ್ ಹಾಗೆ ಹತ್ತಿರ ಬರುತ್ತಿದ್ದಂತೆ ಗಾಬರಿ ಬಿದ್ದ ಸಾಹಿತ್ಯ ಇಂಚು ದೂರದಲ್ಲಿ ನಿಂತ ತಾರಕ್ ತುಟಿಗಳನ್ನು ನೋಡಿ ತಕ್ಷಣವೇ ಕೈಯನ್ನು ಅಡ್ಡ ಇಡುತ್ತಾಳೆ. ಸಾಹಿ ಮಧ್ಯದಲ್ಲಿ ಕೈಯನ್ನು ಅಡ್ಡ ಇಡುತ್ತಿದ್ದಂತೆ ಅವಳನ್ನು ಮತ್ತು ಆ ಕೈಯನ್ನು ನೋಡುತ್ತಾ, ಆ ಭಯ ಇರಬೇಕು ನನ್ನ ಹತ್ತಿರ ಎಂದು ತೀಕ್ಷ್ಣವಾಗಿ ನೋಡಿ ಹೇಳುತ್ತಾನೆ ತಾರಕ್. ಇದೇ ನೋಡು, ಈ ಹೆಚ್ಚುವರಿ ನಟನೆಯನ್ನು ನನ್ನ ಹತ್ತಿರ ಮಾಡದೆ ಮಾಡಿದೆ ಅಂದರೆ ತುಟಿಗೆ ಮುತ್ತಲ್ಲ ಬರೆ ಹಾಕುತ್ತೇನೆ ಎಂದು ಗಂಭೀರವಾಗಿ ಎಚ್ಚರಿಕೆ ನೀಡುತ್ತಾಳೆ ಸಾಹಿತ್ಯ. ಛೇ, ನೀನು ಬರೆ ಹಾಕಿದರೆ ನಾವು ಹಾಕಿಸಿಕೊಳ್ಳಲು ರೆಡಿ ಇದ್ದೇವೆ ಇಲ್ಲಿ. ಮುಖ ನೋಡು ಮುಖ. ಪುಟ್ಟ, ಈ ಮುಖ ಇಟ್ಕೊಂಡು ಹಗಲು ನೋಡಿದರೆ ಹಗಲಲ್ಲೇ ಕನಸಿಗೆ ಬರುತ್ತೀಯ. ನಿನಗೆ ನಾನು ಮುತ್ತಿಡಬೇಕೇ? ಎಂದಿಗೂ ಇಲ್ಲ ಎಂದು ಅವನು ಹೇಳುತ್ತಾನೆ. ಹೌದು ಹೌದೌದು, ಇಲ್ಲಿ ನಾನು ಸತ್ತು ಹೋಗುತ್ತಿದ್ದೇನೆ ನಿನ್ನ ಈ ಹುಚ್ಚು ಮುತ್ತಿಗಾಗಿ ಎಂದು ವ್ಯಂಗ್ಯವಾಗಿ ನಗುತ್ತಾ, ನಿನ್ನ ಮುತ್ತುಗಾಗಿ ಯಾವನು ಸತ್ತೋಗ್ತಾ ಇಲ್ಲ ಇಲ್ಲಿ. ಅದೋ ನಿನ್ನ ಪಕ್ಕದಲ್ಲಿದ್ದಾಳಲ್ಲ, ಅವಳು ನಿನಗಾಗಿ ರೆಡಿಯಾಗಿದ್ದಾಳೆ. ಮೊದಲು ಹೋಗಿ ಅಲ್ಲಿ ಇಡು, ಇಲ್ಲ ಅಂದರೆ ಅವಳು ಈ ಫ್ಲೈಟ್ನಿಂದ ಹಾರಿ ಸತ್ತು ಹೋಗುತ್ತಾಳೆ ಎಂದು ಸಾಹಿತ್ಯ ಪಕ್ಕಕ್ಕೆ ತಿರುಗಿಕೊಳ್ಳುತ್ತಾಳೆ. ನಿನಗೆ ಅಂತ ಚಾನ್ಸ್ ಸಿಗಲಿಲ್ಲ ಅಂತ ಕೊರಗುತ್ತಿದ್ದೀಯಾ ಅಂತ ಹೇಳಿಬಿಡು. ಆದರೂ ನನಗೇನು ಕಮ್ಮಿ ಇದೆ, ನಾನು ಚಿಟಿಕೆ ಹೊಡೆದರೆ ಸಾಕು, ನನ್ನ ಮುಂದೆ ಟಾಪ್ ಮೋಸ್ಟ್ ಮಾಡೆಲ್ಗಳು ಎಲ್ಲರೂ ಕ್ಯೂನಲ್ಲಿ ಇರುತ್ತಾರೆ ಅಂತ. ಹೌದು, ಅದೇ ಮಾತು ಹೊರಗೆ ಹೋಗಿ ದೇಶ ವಿದೇಶಗಳಲ್ಲಿ ಚಿಟಿಕೆ ಹೊಡೆಯುತ್ತಲೇ ಇರಿ, ನನ್ನನ್ನು ಡಿಸ್ಟರ್ಬ್ ಮಾಡಿದರೆ ಚೆನ್ನಾಗಿರುವುದಿಲ್ಲ ಎಂದು ಈ ಬಾರಿ ಸಂಪೂರ್ಣವಾಗಿ ಪಕ್ಕಕ್ಕೆ ತಿರುಗಿ ಕೂರುತ್ತಾಳೆ. ಯೂ, ನಿನಗೆ ಎಷ್ಟು ದರ್ಪ! ನಾನಿಲ್ಲಿ ಮಾತನಾಡುತ್ತಿದ್ದರೆ ಹಾಗೆ ಪಕ್ಕಕ್ಕೆ ತಿರುಗಿಕೊಂಡರೆ ನಿನ್ನ ಉದ್ದೇಶ ಏನು ಎಂದು ಅವಳ ಕೈ ಹಿಡಿಯಲು ಹೋದಾಗ ಪಕ್ಕದಿಂದ ಕಾವೇರಿ ಅವನನ್ನು ಕೆಣಕುತ್ತಾಳೆ. ತಕ್ಷಣ ತಾರಕ್ ಕೋಪದಿಂದ, ಉಪ್ಸ್, ಅನಗತ್ಯವಾಗಿ ಇವಳಿಗೆ ಸಿಕ್ಕಿ ಹಾಕಿಕೊಂಡೆ. ಮೊದಲಿಗೆ ಇವಳ ದೇಹ ಚೆನ್ನಾಗಿದೆ ಅಂದುಕೊಂಡು ಪ್ರಯತ್ನಿಸಿದರೆ ಇವಳು ಈಗ ಬಿಡುತ್ತಿಲ್ಲವಲ್ಲ ಎಂದು ಯೋಚಿಸಿ, ಕಾವೇರಿ ಪ್ಲೀಸ್, ನನಗೆ ಸ್ವಲ್ಪ ತಲೆನೋವಿದೆ, ನಾನು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ, ಪ್ಲೀಸ್ don't disturb ಎಂದು ಸೀಟಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳ ಮೇಲೆ ಮಾಸ್ಕ್ ಹಾಕಿಕೊಳ್ಳುತ್ತಾನೆ. ತಾರಕ್ ಮೇಲಿನ ಕೋಪದಿಂದ ಪಕ್ಕಕ್ಕೆ ತಿರುಗಿದರೂ ಸಾಹಿಗೆ ಇನ್ನೂ ಟೆನ್ಷನ್ ಇತ್ತು. ತಾರಕ್ ಆರಾಮವಾಗಿ ನಿದ್ದೆ ಮಾಡಿದರು ಸಾಹಿಗೆ ಮಾತ್ರ ನಿದ್ದೆ ಬರಲಿಲ್ಲ. ಅಷ್ಟರಲ್ಲಿ ಬೆಳಿಗ್ಗೆ ಹೈದರಾಬಾದ್ನಿಂದ ಹೊರಟಿದ್ದ ಫ್ಲೈಟ್ ಮಧ್ಯಾಹ್ನದ ಹೊತ್ತಿಗೆ ದುಬೈ ತಲುಪುತ್ತದೆ. ದುಬೈನಲ್ಲಿ ಫ್ಲೈಟ್ ಲ್ಯಾಂಡ್ ಆಗುವಾಗ ಲ್ಯಾಂಡಿಂಗ್ ಅನೌನ್ಸ್ಮೆಂಟ್ ಕೇಳಿದ ತಕ್ಷಣ ಸಾಹಿಗೆ ಟೆನ್ಷನ್ ಇನ್ನೂ ಹೆಚ್ಚಾಗುತ್ತದೆ. ತಾರಕ್ ಕೂಡ ಆಗಲೇ ಎಚ್ಚರವಾಗಿ ತಲೆ ತಿರುಗಿಸಿ ಸಾಯಿಯನ್ನು ನೋಡಿದಾಗ ಅವಳು ನಡುಗುವುದನ್ನು ನೋಡಿ ನಕ್ಕು ಈಗ ಏನು ಮಾಡುತ್ತಾಳೆ ಎಂದು ನೋಡುತ್ತಾ ಇರುತ್ತಾನೆ. ಏರ್ ಹೋಸ್ಟೆಸ್ ಬಂದು ಮತ್ತೊಮ್ಮೆ ಸೀಟ್ ಬೆಲ್ಟ್ ಚೆಕ್ ಮಾಡಿಕೊಳ್ಳಲು ಹೇಳಿದಾಗ ಅವಳು ಈಗಾಗಲೇ ಹಾಕಿದ್ದ ಬೆಲ್ಟನ್ನು ತೆಗೆಯಲು ಕೂಡ ಇಲ್ಲ. ನಂತರ ಫ್ಲೈಟ್ ಲ್ಯಾಂಡ್ ಆಗುವಾಗ ಸ್ವಲ್ಪ ಭಯದಿಂದ ಮತ್ತು ಟೆನ್ಷನ್ನಿಂದ ಈ ಬಾರಿ ತನ್ನಷ್ಟಕ್ಕೆ ತಾನೇ ತಾರಕ್ನನ್ನು ಗಟ್ಟಿಯಾಗಿ ಸುತ್ತಿಕೊಳ್ಳುತ್ತಾಳೆ.
ತಾರಕ್ ಕೂಡ ಈ ಬಾರಿ ಅವಳು ಭಯಪಡುತ್ತಿದ್ದಾಳೆ ಪಾಪ ಎಂದುಕೊಂಡು ಏನೂ ಹೇಳದೆ ಲ್ಯಾಂಡ್ ಆದ ನಂತರ ಅವಳ ಸಂಗತಿ ನೋಡೋಣ ಎಂದುಕೊಂಡು ಅವಳು ಹಿಡಿದಿದ್ದ ಕೈಯನ್ನು ತಾನೂ ಮುಟ್ಟದೆ ಹಾಗೆಯೇ ನೋಡುತ್ತಿರುತ್ತಾನೆ. ಫ್ಲೈಟ್ ಲ್ಯಾಂಡ್ ಆಗಿ ಎಲ್ಲರೂ ಎದ್ದು ಇಳಿಯುತ್ತಿದ್ದರು. ಸಾಹಿ ಕಣ್ಣು ತೆರೆಯದೆ ಹಾಗೆಯೇ ಹಿಡಿದುಕೊಂಡಿರುವುದರಿಂದ ತಾರಕ್ ಒಮ್ಮೆ ಗಂಟಲು ಸರಿಪಡಿಸುತ್ತಾನೆ. ಆಗ ಟೆನ್ಷನ್ನಿಂದ ಅವನ ಕೈಯನ್ನು ಬಿಟ್ಟು ಕೂದಲನ್ನು ಸರಿಪಡಿಸಿಕೊಳ್ಳುತ್ತಾ ಹೊರಗೆ ನೋಡುತ್ತಿರುವಂತೆ ತಲೆಯನ್ನು ಆ ಕಡೆಗೆ ತಿರುಗಿಸುತ್ತಾಳೆ. ಕನಿಷ್ಠ thanks ಕೂಡ ಹೇಳಲ್ಲ, ಈ ದರ್ಪಕ್ಕೇನು ಕಮ್ಮಿ ಇಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ತನ್ನ ಸ್ಪರ್ಶಕ್ಕಾಗಿ ಸತ್ತು ಹೋಗುತ್ತಿಲ್ಲ ಅಂದೆಯಲ್ಲ, ಮತ್ತೆ ಈಗ ಯಾಕೆ ಹಿಡಿದುಕೊಂಡೆ ನನ್ನ ಕೈಯನ್ನು? ನನ್ನ ಸ್ಪರ್ಶ ಅಷ್ಟು ಇಷ್ಟವಾಯಿತೇ? ಲ್ಯಾಂಡ್ ಆಗಿ ಇಷ್ಟು ಹೊತ್ತಾದರೂ ಬಿಡಲು ಆಗುತ್ತಿಲ್ಲವೇ ಎಂದು ಅವಳ ಕಿವಿಯ ಹತ್ತಿರ ಹೋಗಿ ಹೇಳುತ್ತಾನೆ. ಆ ಮಾತಿಗೆ ಅವಳು ತಲೆ ತಿರುಗಿಸಿ ನೋಡುತ್ತಿದ್ದಂತೆ ತಕ್ಷಣವೇ ದೂರ ಸರಿದು ಅಲ್ಲಿಂದ ಅವಳು ಬರುತ್ತಾಳೋ ಇಲ್ಲವೋ ಎಂದು ಕೂಡ ನೋಡದೆ ವೇಗವಾಗಿ ಎದ್ದು ಕೆಳಗೆ ಹೋಗುತ್ತಾನೆ ತಾರಕ್. ಬೆಲ್ಟ್ ತೆಗೆಯಲು ಕಷ್ಟಪಡುತ್ತಿದ್ದ ಸಾಹಿತ್ಯ ಎಲ್ಲರೂ ಹೋದರೂ ಹೊರಗೆ ಬರಲಾಗುತ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಇಳಿದರೂ ಸಾಹಿ ಹೊರಗೆ ಬಾರದೇ ಇರುವುದರಿಂದ ಅವಳಿಗಾಗಿ ಮತ್ತೆ ಒಮ್ಮೆ ಒಳಗೆ ಬಂದ ತಾರಕ್ ಕಷ್ಟಪಟ್ಟು ಬೆಲ್ಟ್ ತೆಗೆದು ಆಗಲೇ ಸೀಟಿನಿಂದ ಎದ್ದು ನಿಂತಿದ್ದ ಸಾಹಿತ್ಯಾಳನ್ನ ನೋಡಿ ಕೋಪದಿಂದ ಹಿಂದಕ್ಕೆ ತಿರುಗಿ ನೋಡದೆ ಮತ್ತೆ ಕೆಳಗೆ ಇಳಿಯುತ್ತಾನೆ. ದುಬೈನಲ್ಲಿ ಎರಡು ದಿನ ಶೂಟಿಂಗ್ ಇರುವುದರಿಂದ ಅವರು ನಿರ್ಧರಿಸಿದ ಲೊಕೇಶನ್ ಹತ್ತಿರ ಬಂದು ಪಂಚತಾರಾ ಹೋಟೆಲ್ನಲ್ಲಿ ಸಿಬ್ಬಂದಿ ಎಲ್ಲರಿಗೂ ರೂಮ್ಸ್ ಅರೇಂಜ್ ಮಾಡಿಸಿರುತ್ತಾರೆ ನಿರ್ಮಾಪಕರು. ನಾಯಕಿ ಕಾವೇರಿಗೆ ಮತ್ತು ನಾಯಕ ತಾರಕ್ಗೆ ಮಾತ್ರ ಟಾಪ್ ಫ್ಲೋರ್ನಲ್ಲಿ ಸ್ಪೆಷಲ್ ರೂಮ್ ಬುಕ್ ಮಾಡಿ ಉಳಿದ ಸಿಬ್ಬಂದಿ ಎಲ್ಲರಿಗೂ ಕೆಳಗಿನ ಫ್ಲೋರ್ಗಳಲ್ಲಿ ಸಾಮಾನ್ಯ ರೂಮ್ಸ್ ಬುಕ್ ಮಾಡಿರುತ್ತಾರೆ ನಿರ್ಮಾಪಕರು. ಅಲ್ಲಿ ಯಾರೂ ಗೊತ್ತಿಲ್ಲದೆ ಇರುವುದರಿಂದ ಸಾಹಿತ್ಯ ಸ್ವಲ್ಪ ಭಯ ಮತ್ತು ಮುಜುಗರದಿಂದ ಫೀಲ್ ಆಗುತ್ತಾಳೆ. ಸಾಹಿತ್ಯಾಳ ಮುಖ ನೋಡಿ ಅವಳು ಭಯಪಡುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಂಡ ತಾರಕ್ ಅವರಿಗೆ ರೂಮ್ಸ್ ಬುಕ್ ಮಾಡಿದ್ದ ಫ್ಲೋರ್ನಲ್ಲೇ ಸಾಹಿತ್ಯಗೆ ಕೂಡ ತನ್ನ ಪಕ್ಕದ ರೂಮನ್ನು ತೆಗೆದುಕೊಳ್ಳುತ್ತಾನೆ. ಈ ಕತೆ ಇನ್ನೂ ಮುಂದುವರಿಯಲಿದೆ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.